ಹಲೋ, ಎಲ್ಲರಿಗೂ ನಮಸ್ಕಾರಗಳು. ನಾವು ಇವಾಗ ನಿಪ್ಪಟ್ಟು ಮಾಡ್ತಾ ಇದ್ದೀರಿ, ಬನ್ನಿ ನೋಡೋಣ.
ಓಕೆ, ನಿಮ್ಮ ಕಿಚನ್ಗೆ welcome ಮಾಡ್ತಾ ಇದ್ದೀರಾ ನಮ್ಮನ್ನ.
ಹೌದು, ಸ್ವಾಗತ.
ಸ್ವಾಗತ ಸ್ವಾಗತ ಕೊಡ್ತಾ ಇದ್ದೀರಾ.
ಹಾಂ, ಹೌದು, ಬನ್ನಿ.
ಸೊ ಫಸ್ಟಿಗೆ ಏನು ಎಲ್ಲೋ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀರಾ ಆಗಲೇ?
ನಾನು ರೆಡಿ ಮಾಡ್ಕೊಂಡಿದ್ದೀನಿ.
ಏನೇನಿದು?
ಸಾಸಿವೆ.
ಸಾಸಿವೆನಾ?
ಸಾಸಿವೆ ಅಲ್ಲ, ಜೀರಿಗೆ ಇದು.
ಹ್ಞೂ.
ಇದು ಓಂಪುಳಿ.
ಓಂಕಾಳು.
ಓಂಕಾಳು ಇದು.
ಅಯ್ಯೋ, ಸೋಂಪು.
ಬಿಳಿ. ಸೋಂಪು.
ಜೀರಿಗೆ, ಸೋಂಪು,
ಸೋಂಪು, ವೈಟ್ ಎಳ್ಳು, ಕಪ್ಪೆಳ್ಳು,
ಎಳ್ಳು. ಹ್ಞೂ.
ಕಡಲೆ ಕಾಳು.
ಕಡಲೆಬೇಳೆ ನೆನೆಸ್ಕೊಂಡಿದ್ದೀಯ? ಕಡಲೆ ಕಾಳಲ್ಲ ಅದು, ಕಡಲೆಬೇಳೆ.
ಕಡಲೆಬೇಳೆ, ಕಡಲೆಬೇಳೆ ನೆನೆಸ್ಕೊಂಡಿದ್ದೀನಿ.
ಕಡಲೆಬೇಳೆ ನೆನೆಸ್ಕೊಂಡಿದ್ದೀರಾ?
1 ಅವರು.
ಆಮೇಲೆ ಹಾಂ,
ಹುರ್ಗಡ್ಲೆ, ಕಡಲೆ ಬೀಜ ಹುರ್ಕೊಂಡಿರೋದು.
ಕಡಲೆಕಾಯಿ ಬೀಜ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿರೋದು.
ಹುರಿದು ಸಿಪ್ಪೆ ತೆಗೆದುಕೊಂಡು. ಇದು ಉದ್ದಿನ ಕಾಳು.
ಉದ್ದಿನ ಕಾಳು ಹಾಕ್ತೀರಾ?
ಹೌದು, ಅದನ್ನು ಹುರಿದ್ಬಿಟ್ಟು ಅಕ್ಕಿ ಹಿಟ್ಟಿಗೆ ಹಾಕ್ಕೊತೀನಿ, ಚೆನ್ನಾಗಿ ಬರುತ್ತೆ.
ಪುಡಿ ಮಾಡ್ಬೇಕು ಮತ್ತೆ.
ಪುಡಿ ಹುರಿದ್ಬಿಟ್ಟು ಪುಡಿ ಮಾಡ್ತೀನಿ.
ಹ್ಞೂ ಹ್ಞೂ
ಇದು ಕರಿಬೇವು ಸಣ್ಣದಾಗಿ ಹಚ್ತೀನಿ. ಇದು ಅಕ್ಕಿ ಹಿಟ್ಟು.
ಹ್ಞೂ. ಇಷ್ಟು ತಗೊಂಡಿದ್ದೀರಾ ಅಕ್ಕಿ ಹಿಟ್ಟು?
ಎಷ್ಟು ತಗೊಂಡಂತು. ಇವಾಗ ಇದು ಅಕ್ಕಿ ಹಿಟ್ಟು ಹುರಿತೀನಿ. ಉರಿ ಕಮ್ಮಿಯಲ್ಲಿ ಇಟ್ಕೊಂಡು ಉರಿ ಮಾಡ್ತೀನಿ, ಕ್ಲೀನಾಗಿ ಬರುತ್ತೆ.
ಹ್ಞೂ. ಓಕೆ.
ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ.
ಹ್ಞೂ. ಸಿಮ್ಮಲ್ಲಿ ಇಟ್ಕೊಂಡು ಹಾಕ್ತಿದ್ದೀರಾ?
ಹೌದು, ಸಿಮ್ಮಲ್ಲಿ ಇಟ್ಕೊಂಡು, ಇಲ್ಲಾಂದ್ರೆ ಇದಾಗುತ್ತೆ.
ಹ್ಞೂ. ಎಷ್ಟೋ ತನಕ ಹುರಿತೀರಾ ಇದನ್ನು?
ಒಂದು 10 ನಿಮಿಷ ಅಲ್ಲಿ.
10 ನಿಮಿಷ ಹುರಿತೀರಾ?
ಹಾಂ,
ಹ್ಞೂ. ಏನು ಹುರಿಯೋದು ಏನಕ್ಕೆ ಅದು ಅಕ್ಕಿ ಹಿಟ್ಟು?
ಚೆನ್ನಾಗಿ ನಿಪ್ಪಟ್ಟು ಚೆನ್ನಾಗಿ ಬರುತ್ತೆ ಅಂತ. ಇದು ಇದಿದೆಲ್ಲ ಇದಾಗುತ್ತೆ, ತಣ್ಣಗಿದ್ದಲ್ಲ ಹುರಿದ್ರೆ ನಿಪ್ಪಟ್ಟು ರುಚಿ ಮೃದುವಾಗಿ ಬರುತ್ತೆ.
ಅಂದರೆ ಹಾಂ, ಮೃದುವಾಗಿ. ಹಾಂ.
ಹಾಂ,
ಈ ಥರ ತಿಂಡಿ ಇನ್ನೂ ಯಾವ್ಯಾವ್ದು ಮಾಡ್ತೀರಾ ರಮೇಶ್ ನೀನು?
ಎಲ್ಲ ಕಲಿತು ಇವಾಗ ಮಾಡ್ತಾ ಒಂದೊಂದೇ ಕಲಿತು ಮಾಡ್ತಾ ಇದ್ದೀನಿ.
ಹ್ಞೂ.
ನೆಕ್ಸ್ಟ್ ಬೇರೆ ಮಾಡೋಣ ಅಂತಿದ್ದೀನಿ.
ಎಲ್ಲ ಪ್ರಯೋಗ ಮಾಡ್ತಾ ಇರೋದೇನೆ ಎಲ್ಲದೂ ಅಲ್ವಾ?
ಹೌದು, ಹಾಂ, ಹೌದು, ಇವಾಗ ಮಾಡ್ತಿದ್ದೆ.
ನನಗೂ ಫುಲ್ಲು ಕ್ಯೂರಿಯಸ್ ಗೊತ್ತಾ, ನಾನು ಕುತೂಹಲ ನನಗೂ.
ಹಾಂ, ಹೌದಾ?
ಇದು ಯಾವಾಗಲೂ ಇಂಥದ್ದೆಲ್ಲ ಮಾಡೇ ಇಲ್ವಲ್ಲ ರಮೇಶು, ಇವಾಗ ಮಾಡ್ತಾ ಇದಾರಲ್ಲ ಹೆಂಗೆ ನೋಡೋಣ ಅಂತ ನಾನು ಕಾಯ್ತಾ ಇದ್ದೀನಿ.
ಹಾಂ, ಹೌದು, ಟ್ರೈನಿಂಗ್ ತಗೊತಾ ಇದ್ದೀನಿ. ಹೌದಾ?
<laughs> ಏನು ಯೂಟ್ಯೂಬ್ ನೋಡೋದು, ಅಡುಗೆ ಮಾಡೋದು, ಯೂಟ್ಯೂಬ್ ನೋಡೋದು, ಅಡುಗೆ ಮಾಡೋದು.
ಯೂಟ್ಯೂಬ್ ನೋಡೋದು, ಅಡುಗೆ ಮಾಡೋದು ಕಲಿತ್ರೆ ಒಳ್ಳೇದೆಲ್ಲ ಕಲ್ತಿರ್ಬೇಕು, ಮುಂದಕ್ಕೆ ಒಳ್ಳೇದು.
ಹ್ಞೂ. ನೆಕ್ಸ್ಟ್ ನೀವು ಹ್ಞೂ.
ಇದು ಇದು ವೆಂಕಟೇಶ್ ಭಟ್ ಮಾಡಿರೋ ನೋಡಿ ಕಲ್ತಿರೋದು.
ಓ, ಇದಯಂ ತೊಟ್ಟ ಸಮಯಲ್ ತಮಿಳ್ ಚಾನೆಲ್ ಅದು.
ಹಾಂ, ಹೌದು, ತಮಿಳ್.
ಅದರಲ್ಲಿ ಇದು ಇವರು ಯಾರವರು ಅಯ್ಯಪ್ಪ, ವೆಂಕಟೇಶ್ ಭಟ್, ವೆಂಕಟ್ ಭಟ್ ಅಲ್ಲ, ವೆಂಕಟೇಶ್ ಭಟ್ ಭಟ್ ಮಾಡಿದ್ದಾರೆ ಇದು.
ವೆಂಕಟ್ ಭಟ್. ವೆಂಕಟೇಶ್, ಹಾಂ, ವೆಂಕಟೇಶ್ ಭಟ್ ಮಾಡಿರೋದು.
ಏನದು ನಿಪ್ಪಟ್ಟು.
ಹಾಂ ಹಾಂ, ಅದು ಮಾಡಿ.
ಚೆನ್ನಾಗಿ ಮಾಡ್ತಾರೆ ಅವ್ರದ್ದು. ನಾನು ವಿಡಿಯೋಸ್ ನೋಡಿದ್ದೀನಿ ವೆಂಕಟೇಶ್ ಭಟ್ದು, ಚೆನ್ನಾಗಿರುತ್ತೆ ಅವ್ರದ್ದೆಲ್ಲ ಅಡುಗೆ ರೆಸಿಪೀಸು.
ಹಾಂ ಹಾಂ
ನೋಡೋಣ ನೀವು ಇದನ್ನು ಹೆಂಗೆ ಮಾಡ್ತೀರಾ, ಅಷ್ಟೇ ಹಂಗೆ ಬರಬೇಕು ರಿಸಲ್ಟು ಅಂತ ನೋಡೋಣ. ಬಟ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಯಾಕೆಂದರೆ ಇದು ಪ್ರಯತ್ನ ಬೀಳ್ತಾ ಇರೋದಲ್ವಾ.
ಹಾಂ, ಟ್ರೈ ಮಾಡ್ತಾ ಇದ್ದೀನಿ. ಹೌದು ಹೌದು, ಪ್ರಯತ್ನ ಬೇಕು. ಮೊದಲು ನೆಕ್ಸ್ಟ್ ಟೈಮ್ ಕ್ಲೀನಾಗಿ ಮಾಡ್ತೀನಿ.
ಸೊ ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ, ಏನು ತೊಂದರೆ ಏನಿಲ್ಲ. ಎಲ್ಲರೂ ಎಕ್ಸ್ಪರ್ಟ್ ಏನಲ್ವಲ್ಲ ಅಲ್ವಾ?
ಹೌದು ಹೌದು,
ಎಲ್ಲರೂ ಅಡುಗೆ ಚೆನ್ನಾಗೇ ಮಾಡಬೇಕು ಅಂತೇನು ಇಲ್ಲ, ಎಷ್ಟು ಪ್ರಯತ್ನ ಬೀಳೋದ್ರಲ್ಲಿ ತಪ್ಪೇನೂ ಇಲ್ಲ.
ಪ್ರಯತ್ನ ಬೀಳೋದು ನಮ್ಮ ಫಲ ಏನಾಗಬೇಕು ಮುಂದೆ.
ಹ್ಞೂ, ಹಂಗೆ ಆಯ್ತು.
ಆಗಿದೆ,
ಹ್ಞೂ, ಹುರಿದಿದ್ದಾಯ್ತಾಯ್ತು.
ಒಂದು ಸ್ವಲ್ಪ ಹುರಿತೀನಿ.
ಜರಡಿ ಹಿಡಿತಾ ಇದ್ದೀರಾ?
ಹಾಂ,
ಅಕ್ಕಿ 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 ಅಕ್ಕಿ.
ಉದ್ದಿನಕಾಳು ಹುರ್ಕೊತಾ ಇದ್ದೀನಿ.
ಉದ್ದಿನಕಾಳು.
ಕೆಂಪಗಾಗಬೇಕು ಅದು. ಆಗಿದೆ. ಉದ್ದಿನಕಾಳು ಕೆಂಪಾಗಿದೆ, ಅದು ಮಿಕ್ಸಿಗೆ ಹಾಕ್ಕೋಬೇಕು. ಬೇಕು ಆದ್ಮೇಲೆ ಮಿಕ್ಸಿಗೆ ಹಾಕಬೇಕು. ಪುಡಿ ಆಗಿದೆ ಉದ್ದಿನಕಾಳು ಇದೆಲ್ಲ ಪುಡಿ. ಅದಕ್ಕಾಗಿ.
ಜರಡಿ ಹಿಡಿದ್ರೆ ನೋಡೋಣ ಎಷ್ಟು ಬರ್ತೈತೆ ಅಂತ ಕ್ವಾಂಟಿಟಿ ಅಲ್ವಾ?
ಏನು, ಹೌದು.
ಸಾಕನ್ಸುತ್ತೆ ಇನ್ನು ಸ್ವಲ್ಪ.
ಸಾಕು ಸಾಕು ಬಿಡು, ಸ್ವಲ್ಪ ತಾನೇ ಮಾಡ್ತಾರೆ, ಜಾಸ್ತಿ ಏನಿಲ್ಲ. ಈ ಅಳತೆಗೆ ಇಷ್ಟು ಹಾಕಿದ್ದೀನಿ.
ಬೌಲ್ಗೆ ಹಾಕೊಳ್ತಿದ್ಯಾ?
ಬೌಲ್ಗೆ ಹಾಕ್ಕೊತ ಇದ್ದೀನಿ.
Okay okay.
ಇವಾಗ ಕಡಲೆ ಬೀಜ,
ಕಡಲೆಕಾಯಿ ಬೀಜ.
ಕಡಲೆಕಾಯಿ ಬೀಜ ಒಂದೆರಡಾಗಿ ಆಗಿದೆ.
ನನಗೆ ಆಗೋಗ್ಬಿಟ್ಟಿದೆ ಆ್ಯಕ್ಚುಲಿ ಇದು. ಏನು ಮಾಡೋಕ್ಕಲ್ಲ. ಸರಿ ಬಿಡಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀರಾ Ramesh ಜಾಗ ಎಲ್ಲ?
ಹಾಂ, ಜಾಗ ಚಿಕ್ಕದಲ್ವಾ, ಕ್ಲೀನ್ ಮಾಡಲೇಬೇಕು. ದೊಡ್ಡದಿಲ್ಲ ನಮ್ಮ ಮನೇಲಿ, ಚಿಕ್ಕದು ಜಾಗ. ಇವಾಗ ಜೀರಿಗೆ ಹಾಕ್ತಾ ಇದ್ದೀನಿ. ಇದೆ ಸರಿ. ಸೋಂಪು, ಸೋಂಪು ಸೋಂಪು ಹಾಕ್ತಾ ಇದ್ದೀನಿ.
ಜೀರಿಗೆ ಥರನೇ ಇರೋದು ಇನ್ನೊಂದೇನದು ಬರ್ತದೆ. ಜೀರಿಗೆಗೂ ಸೋಂಪು ಗೊತ್ತಾಗ್ತಾ ಇಲ್ಲ ನಮ್ಮ ರಮೇಶ್ಗೆ.
ಹೌದು, ಗೊತ್ತಾಗಲ್ಲ, ಅಡುಗೆ ಮಾಡಿ ಬರ್ತಿಲ್ಲ. ಬಿಳಿ ಎಳ್ಳು ಎಳ್ಳು,
ಆಮೇಲೆ
ಆಮೇಲೆ ಕಪ್ಪೆಳ್ಳು,
ಕಪ್ಪೆಳ್ಳು.
ಕರಿಬೇವು ಕಟ್ ಕಟ್ ಮಾಡಿಬಿಟ್ಟು ಹಾಕಬೇಕು.
ಸೂಪರ್. ಹೌದು, ಸಣ್ಣದಾಗಿ ಕಟ್ ಮಾಡಿ ಚೆನ್ನಾಗಿರುತ್ತೆ, ದೊಡ್ಡ ದೊಡ್ಡದಿರಬಾರ್ದು.
ಅದೇ ಮಾಡ್ತಾಯಿದ್ದೆ, ಅದೇ ಸಣ್ಣದಾಗೆ ಮಾಡ್ತಾಯಿದ್ದೀನಿ.
ಆಮೇಲೆ ಇದು ಕಡಲೆಬೇಳೆ ನೆನೆಸ್ಕೊಂಡಿದೆ.
1 ಅವರ್ ನೆನೆಸಿದೆ, ಮಾಡೋಕ್ಕೆ ಮುಂಚೆ 1 ಅವರ್ ನೆನೆಸಿಕ್ಕಿದ್ದೆ.
ಇದು ಏನಾಗುತ್ತೆ ಗೊತ್ತಾ? ಇದು ಎಣ್ಣೆಗೆ ಹಾಕೋರು ಏನಾಗುತ್ತೆ ಹೇಳಿ ನೋಡೋಣ. ಎಣ್ಣೆಗೆ ಹಾಕೋದು
ಹುರ್ಗಡ್ಲೆ ಥರ ಆಗುತ್ತೆ.
ಅಲ್ಲ, ಒಳಗಡೆ ಮೆತ್ತಗಿರುತ್ತೆ, ಮೇಲೆ ಗರಿ ಗರಿಯಾಗಿರುತ್ತೆ.
ಹೌದಾ?
ಹಾಂ, ಅದಕ್ಕೆ ನೆನೆಸೋದದು. ನೆನೆಸಿದ್ರೆ ಏನಾಗುತ್ತೆ ಗೊತ್ತಾ, ಬಾಯಿಗೆ ಸಿಕ್ಕಿದಾಗ ಅದು ಮೆತ್ತ ಮೆತ್ತಗೆ ಸಿಕ್ಕುತ್ತೆ, ಮೇಲ್ ಮಾತ್ರ ಅದು ಎಣ್ಣೆಲಿ ಬೆಂದಿರೋದಕ್ಕೆ ಗರಿ ಗರಿಯಾಗಿರ್ತದೆ, ಚೆನ್ನಾಗಿರುತ್ತೆ ತಿನ್ನಕ್ಕೆ.
ಹ್ಞೂ ಹ್ಞೂ ಹೌದಾ?
ನೀವು ಕಡಲೆಬೇಳೆನೇ ಹಾಕಿದ್ರೆ ಏನಾಗುತ್ತೆ, ಕಡಲೆಬೇಳೆ ತಿನ್ನೋಕ್ಕಾಗತ್ತೆ?
ಹಾಂ,
ಸಖತ್ ಗಟ್ಟಿ ಅದು ಕಡಲೆಬೇಳೆ.
ಹೌದು ಹೌದು, ಹಂಗೆ ಹಾಕೋಕ್ಕಾಗಲ್ಲ ಅದು.
ಅಲ್ಲಲ್ಲ ಅದು ಇದಾಗಲ್ಲ ಅದು.
ಹೌದೌದು
ಆಮೇಲೆ ಇನ್ನೊಂದು ನಿಪ್ಪಟ್ಟಲ್ಲಿ ಅದು ಚೆನ್ನಾಗಿ ಹೊಂದ್ಕೊಳ್ಳಲ್ಲ ನಿಮಗೆ ತಿನ್ನೋವಾಗ.
ಹೌದೌದು. ಅವರು ಕೆಲವ್ರು ಏನು ಮಾಡ್ತಾರೆ, ಹುರ್ಗಡ್ಲೆ ಹಾಕ್ತಾರೆ, ಕಡಲೆ ಬೀಜ.
ಅದೇ ಕಡಲೆ ಬೀಜ ಅಲ್ಲ ಅದು, ಹುರ್ಗಡ್ಲೆ.
ಹ್ಞೂ, ಹುರ್ಗಡ್ಲೆ
ಹುರ್ಗಡ್ಲೆ ಅಂದ್ಬಿಟ್ಟು ಆಮೇಲೆ ಕಡಲೆ ಬೀಜ ಅಂದ್ಬಿಟ್ಟೆ.
ಇದಾಗ್ತಾಯಿದ್ದೀನಿ ಸಣ್ಣ ಪೀಸು.
ಹುರ್ಗಡ್ಲೆನೂ ಹಾಕ್ತಾರೆ ಹೌದು, ನೋಡಿದ್ದೀನಿ ನಾನು. ಬಟ್ ಹುರ್ಗಡ್ಲೆ ನನಗೆ ಅಷ್ಟು ಇಷ್ಟ ಆಗಲ್ಲ.
ಇದು ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ.
ಕಡಲೆಬೇಳೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ಕಡಲೆಬೇಳೆ ಚೆನ್ನಾಗಿರುತ್ತೆ. ಅದು ಹಾಕೋತಿದ್ದೀರಾ
ಕಡಲೆಬೇಳೆ
ಕಡಲೆಬೇಳೆ ನೆನೆಸಿರೋ.
ಕಡಲೆಬೇಳೆ 1 ಅವರ್ ನೆನೆಸಿರೋದು ಹಾಕ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊತೀನಿ.
ಇದಕ್ಕಿನ್ನೇನು ಹಾಕಲ್ವಾ?
ಇಲ್ಲ, ನಂದಿನಿ ಬೆಣ್ಣೆ ಹಾಕ್ತೀನಿ ಸ್ವಲ್ಪ.
ಆಮೇಲೆ?
ಆಮೇಲೆ ಎಣ್ಣೆ ಹಾಕ್ಕೊಂಡು ಕಲ್ಸ್ಕೊತೀನಿ.
ಅಷ್ಟೇನಾ?
ಆಮೇಲೆ ಎಣ್ಣೆ ಹಾಕಿ ಕಲ್ಸಿದ್ಮೇಲೆ ನೀರು ಹಾಕ್ಕೊತೀನಿ, ಎಷ್ಟು ಬೇಕು ಅಷ್ಟು ಇದು 100.
ಅದಾದ್ಮೇಲೆ?
ಅದಾದ್ಮೇಲೆ
ಅಲ್ಲ, ನೀರಲ್ಲಿ ಕಲ್ಸಕ್ ಮುಂಚೆ ಏನು ಮಾಡ್ಬೇಕಿನ್ನ?
ನೀರಾಗಿ ಕಲ್ಸ್ಕೊಂಡು ಎಣ್ಣೆ ಹಾಕಿ.
ಇದಕ್ಕಿನ್ನೇನು ಹಾಕೋಂಗಿಲ್ವಾ ಅಂತ ನಾನು ಕೇಳ್ತಾ ಇರೋದು. ನೀವು ಮರ್ತು ಬಿಟ್ಟಿದ್ದೀರೇನೋ, ಅದಕ್ಕೆ ಕೇಳ್ತಾ ಇದ್ದೀನಿ.
ಓ, ಹೌದಲ್ಲ.
ಏನು?
ಉಪ್ಪು.
ಉಪ್ಪು ಖಾರ ಬೇಡವಾ?
ಹೌದೌದು, ನೋಡು, ಅದೇ ನಮ್ಮ
ನೋಡಪ್ಪ, ಹೊಸ್ದಾಗಿ ಅಡುಗೆ ಮಾಡಕ್ ಬಂದವ್ರು ಇದೊಂದು ದೊಡ್ಡ
ರಾಮಾಯಣ ಗೊತ್ತಾಗಲ್ಲ.
ರಾಮಾಯಣ ಅಲ್ಲ, ಮರ್ತೋಗ್ಬಿಡ್ತೀರ.
ಕಲಿಬೇಕು.
ಉಪ್ಪಿಲ್ದೆ ಮಾಡಿ, ಖಾರ ಇಲ್ಲದೆ ಮಾಡಿ ಹೆಂಗಿರುತ್ತೆ?
ರುಚಿಗೆ ಆಗೋಷ್ಟು ಹಾಕಿದ್ದೀನಿ.
ಅದು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಬೇಕು, ಕಣ್ಣಳ್ತೆಲ್ಲ ಹಾಕ್ಬೇಕು ಯಾವಾಗಲೂ ಉಪ್ಪೆಲ್ಲ. ಆಮೇಲೆ ಏನು ಒಂದು ಸ್ವಲ್ಪ ಹಾಕಿದ್ರೆ ಆಯಿತು. ಹಾಂ, ಇನ್ನೇನು ಹಾಕ್ಬೇಕು ಇದಕ್ಕೆ ಇವಾಗ?
ನಾವು ಮೆಣಸಿನ್ಕಾಯಿ ಹಾಕ್ತಾರೆ, ನಾವು ಖಾರದ ಪುಡಿ ಹಾಕ್ತೀವಿ.
ಖಾರದ ಅಚ್ಕಾರದ ಪುಡಿ ಹಾಕ್ಬೇಕು. ಇಲ್ಲ, ಅಚ್ಕಾರದ ಪುಡಿನೇ ಕರೆಕ್ಟು. ಅಚ್ಕಾರದ ಪುಡಿನೇ ಪ್ರಾಬ್ಲಮ್ ಇರಲ್ಲ, ಅಚ್ಕಾರದ ಪುಡಿನೇ ಹಾಕಿ, ಓಕೆನಾ?
ಹಾಂ. ಇವಾಗ ಕಲ್ಸ್ಕೋಬೇಕು.
ಅಬ್ಬಾ. ದೇವ್ರೆ, ಇದೆರಡು ಮರ್ತು ಬಿಟ್ಟಿದ್ದಿದ್ರೆ ಇವಾಗ ನಾನು ಇಲ್ಲ ಅಂದ್ರೆ ಏನು ಮಾಡ್ತಾ ಇದ್ರಿ? ಇವಾಗ ಉಪ್ಪು ಖಾರ ಹಾಕ್ದಿರ ಮಾಡ್ಬಿಡ್ತಾ ಇದ್ರೇನಲ್ಲ?
ಹೌದು, ಹೊಸ್ದಾಗಿ ಮಾಡ್ತಾ ಇದ್ದೀವಿ.
ಹೌದನಾ? ಹೌದನಾ?
ಹೊಸ್ದಾಗಿ ಮಾಡ್ತಾ ಇರೋದು.
ಹೊಸ್ದಾಗಿ ಮಾಡಿದ್ರು ಉಪ್ಪು ಖಾರ ಎಲ್ಲ ಮರಿಬಾರ್ದು.
ಹೌದು.
ಮತ್ತೆ?
ಇವಾಗ ನಂದಿನಿ ಬೆಣ್ಣೆ ತಂದು ಹಾಕ್ತಾ ಇದ್ದೀನಿ.
ಆ ಬೆಣ್ಣೆನ ಹೆಂಗೆ ಅದು ಕರಗಿಸ್ಕೊತೀರಾ?
ಇಲ್ಲ, ಹಂಗೆ ಹಾಕ್ಬಿಟ್ಟು ಇದು ಮಾಡ್ತೀನಿ.
ಹಂಗೆ ಹಂಗೆ ಅಂದರೆ?
ಕಟ್ ಮಾಡಿ ಪೀಸ್.
ಸಾಲ್ಟೆಡ್ ಬಟರ್ ಇದು ನಂದಿನಿದು.
ನಂದಿನಿ.
ಸಾಲ್ಟೆಡ್ ಬಟರ್ ಇದು. ಸಾಲ್ಟ್ ಒಳಗಡೆ ಸಾಲ್ಟ್ ಇರುತ್ತೆ ಇದು. ಉಪ್ಪು ಉಪ್ಪು.
ಹಾಂ, ಹೌದು.
ಉಪ್ಪು ಇರುತ್ತೆ, ನೋಡ್ಕೊಂಡು ಹಾಕ್ಬೇಕು ನೀವು ಎಷ್ಟು ಬೇಕಂತ. ಹಾಕ್ತಾ ಇದ್ದಾರೆ ರಮೇಶ್ ಅವರು.
ಇಷ್ಟ ಏನು?
ಇದನ್ನು ಫಸ್ಟ್ ಟೈಮೇ ತೆಗಿತಾ ಇರೋದು ಅಂತ ಹೇಳಿ ಹೇಳ್ಬೇಡಿ ಆಮೇಲೆ.
ಇಲ್ಲ ಇಲ್ಲ ಇಲ್ಲ.
ಎಲ್ಲಾದ್ರೂ ಫಸ್ಟ್ ಟೈಮ್ ಮಾಡ್ತಾ ಇರೋದು ಗೊತ್ತಾಗ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋದು ಗೊತ್ತಾಗ್ತಿಲ್ಲ ಅಂತಂದ್ರೆ.
ಕಟ್ ಮಾಡಾಕ್ತಾ ಇದ್ದೀನಿ.
ಪೇಪರ್ ಹುಷಾರು, ಪೇಪರ್ ಬಂದ್ಬಿಟ್ಟದ ಆಮೇಲೆ. ಅದಕ್ಕೆ ಎಷ್ಟು ಹಾಕ್ಬೇಕು ಅಂತ ಗೊತ್ತಾ ಕ್ವಾಂಟಿಟಿ?
ಸ್ವಲ್ಪ ಹಾಕ್ತಾ ಇದ್ದೀನಿ.
ಕಲ್ಸ್ಕೊಂಡು ನೋಡಿರಿ ಫಸ್ಟು. ಅದು ಮಾಯ್ಶ್ಚರ್ ಆಗಿರಬೇಕು, ತುಂಬ ನೀರು ನೀರು ಆಗ್ಬಿಡ್ಬಾರ್ದು. ನೋಡಿ, ಇನ್ನೂ ಸ್ವಲ್ಪ ಹಾಕ್ಬೋದು ಅನ್ಸುತ್ತೆ, ಒಂಚೂರು ಅಲ್ಲ?
ಹಾಂ.
ಹ್ಞೂ, ಅಷ್ಟು ಸಾಕು ಅನ್ಕೋತೀನಿ. ಅಲ್ಲಿ ಅಲ್ಲಿ ತೋರಿಸ್ಬೇಕು. ಹ್ಞೂ, ಕ್ಯಾಮ್ರಾ ಕಣ್ಣಿಗೆ ತೋರಿಸಿ ರಮೇಶ್ ಅವರೇ, ನನಗೆ ತೋರಿಸಿದ್ರೆ ಏನು ಪ್ರಯೋಜನ? ಕ್ಯಾಮ್ರಾ ಕಣ್ಣಿಗೆ ತೋರಿಸ್ಬೇಕು. ಅದು ಅಲ್ಲೇ ಅಲ್ಲೇ ಇರಲಿ, ಅಲ್ಲೇ ಇರಲಿ, ಪಕ್ಕದಲ್ಲೇ ಇರಲಿ. ಫಸ್ಟ್ ಇದು ಮಿಕ್ಸ್ ಮಾಡಿರಿ ಇವಾಗ. ಉಪ್ಪು, ಖಾರ,
ಬೆಣ್ಣೆ.
ಹಾಂ, ಆ ಮೂರು ಕರೆಕ್ಟಾಗಿದೆಯಾ ನೋಡಬೇಕು. ಸಾಲದು ಅಂದರೆ ಮತ್ತೆ ಹಾಕಬೇಕು. ಅದಕ್ಕೆ ಹೇಳಿದೆ ಕರಗಿಸ್ಬಿಟ್ಟು ಹಾಕ್ಬೇಕಿತ್ತು ಬೆಣ್ಣೆ ಅಂತ ನನಗೆ ಅನಿಸ್ತಾ ಇರೋದು, ಪರ್ಸ್ನಲ್ ಒಪಿನಿಯನ್.
ನೋಡೋಣ.
ಕರಗಿಸ್ಬಿಟ್ಟು ಹಾಕಿದ್ರೆ ಒಳ್ಳೇದು ಯಾವಾಗ್ಲೂ. ಅದಕ್ಕೆ ಬೇಗ ಮಿಕ್ಸ್ ಆಗುತ್ತೆ, ಇನ್ನೇನು ಅಲ್ಲ. ಇದು ಗಟ್ಟಿ ಇರೋದು ಹಂಗೆ ಫ್ರಿಜ್ಜಲ್ಲಿ ತೊಗೊಂಬಂದ್ಬಿಟ್ಟು ಹಂಗೆ ಹಾಕಿರೋದು ಹೆಂಗೆ ನಿಮ್ಗೆ ಅದು ಕಲಿತದ? ಹೆಂಗೆ ಕಲಿಯುತ್ತೆ ರಮೇಶ್, ನೀನು ಹೇಳು.
ಕಲಿಸ್ತಾ ಇದ್ದೀನಿ ನೋಡಿ.
ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ.
ಕೈಗೆ ಪಿಡ್ಚಿ ಹಿಡ್ದು ನೋಡ್ರಿ ಬರ್ತದೆ. ಇಡೀ ಹಿಟ್ಟು ಮುದ್ದೆ ಬರಬೇಕು. ಅಷ್ಟು ಬಂದರೆ ಸಾಕಲ್ವಾ? ನೀರು ಹಾಕಿ ಕಲಿಸ್ಕೊಳ್ಳೋದಷ್ಟೇ.
ಇಲ್ಲಿ ಎಣ್ಣೆ ಹಾಕಿದ್ರೆ ಮುಂದುರುವಾಗಿ ಬರೋದು.
ಸಾಕು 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 ಸಾಕು.
ಪುಚ್ಚೆ ಕಟ್ಟಿದೆ ನೋಡಿ, ಈ ಥರ ಕಟ್ಟಬೇಕು.
ಈ ಥರ ಅಯ್ಯೋ ಇಡೀ ಬರ್ತೈತೆ ಅದು.
ಇಡೀ ಬಂದೈತೆ.
ಎಣ್ಣೆ ಹಾಕ್ಬಿಟ್ರಲ್ಲ, ಅದಕ್ಕೆ ಅನಿಸ್ತೈತೆ ನನಗೆ. ಹ್ಞೂ, ಆಯಿತು. ಇವಾಗ
ನೀರು ಹಾಕೊಂಡು ಕಲಿಸ್ತೀನಿ.
ಹ್ಞೂ, ಅಲ್ವಾ?
ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಬೇಕು. ಜಾಸ್ತಿ ಹಾಕ್ಬಿಟ್ರೆ ಕಷ್ಟ ಆಗುತ್ತೆ. ನೀರಾಗುತ್ತೆ ನೋಡಿ.
ನೋಡ್ತಾ ಇದ್ದೀವಿ, ಹೇಳಿ.
ಮನೇಲಿ ಏನು ಮಾಡಿಲ್ಲಲ್ಲ ಇದುವರೆಗೂ ನಾವು ಈ ಥರ ರೆಸಿಪಿಗಳು. ನಿಪ್ಪಟ್ಟು, ಚಕ್ಲಿಗಳು ನಾವು ಜಾಸ್ತಿ ಉಪಯೋಗಿಸಲ್ಲ.
ಮಾಡಲ್ಲ, ಹೊರಗಡೆ ತಂದೆ ತಿನ್ನೋದು ಯಾವಾಗಲೂ.
ಇವಾಗ ಅದೇ ಕಲಿಬೇಕಲ್ಲ, ಮಾಡಬೇಕು.
ಇಲ್ಲ, ಮಾಡ್ಕೊಂಡು ತಿಂದಷ್ಟು ಆರೋಗ್ಯ.
ಒಳ್ಳೇದು. ಎಣ್ಣೆ ಇವಾಗ ಬರ್ತಾ ಇರೋದು ಅಂಗಡಿಗಳಲ್ಲಿ ಚೆನ್ನಾಗಿರಲ್ಲ.
ಅಲ್ಲ, ನೀನು ನೀರು ಹಾಕಿಲ್ಲ ಅಂದ್ರೆ ಏನಾಗುತ್ತೆ ಗೊತ್ತದು? ತಿನ್ನಕ್ಕಾಗಲ್ಲ, ಆಮೇಲೆ ಗಟ್ಟಿಗೆ ಬಂದ್ಬಿಡ್ತೈತೆ. ಇದು ಏನದು?
ಹೌದು, ಬಸ್ ಈ ತಟ್ಟಕ್ಕೂ ಆಗಲ್ಲ.
ತಟ್ಟಕ್ಕೂ ಆಗಲ್ಲ.
ಹಾಂ, ಹೌದು ಹೌದು.
ತುಂಬ ಗಟ್ಟಿ ಮಾಡ್ಕೋಬಾರ್ದು. ನೀರು ಹಾಕಿ ಎಣ್ಣೆಗೆ ಹಾಕಿದ ತಕ್ಷಣ ಎಲ್ಲ ಉದ್ದುದ್ರಾಗ ಹೋಗುತ್ತೆ ಅಷ್ಟೇ.
ಹೌದು.
ಆಮೇಲೆ ಒಡೆದೋಗುತ್ತಲ್ಲ ಸ್ವಲ್ಪ. ಹಾಂ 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 ಹಾಂ, ಹಂಗೆ ಸಾಕು ಸಾಕು ಅನ್ನಿಸ್ತಿದೆ ಈಗ. ಅಲ್ಲ, ಆ ಹಿಟ್ಟು ಮುಟ್ಟಿದ್ರೆ ಕೈಯಲ್ಲಿ ಫ್ರೀ ಆಗಿದೆಯಾ ಅದು ಸ್ವಲ್ಪ?
ಹಾಂ, ಇದೆ.
ಟೈಟಾಗಿ ಗಟ್ಟಿಗೆ ಹೋಗಿ ಬೆರಳು ಒಳಗಡೆ ಹೋಗ್ದಂಗೆ ಟೈಟಾಗಿ ಕಲಿಸ್ಬಿಡ್ಬೇಡ್ರಿ ಆಮೇಲೆ.
ಇಲ್ಲ. ಇಲ್ಲ ಇಲ್ಲ, ಚಪಾತಿ ಕಲಿಸ್ತೀರಲ್ಲ, ಆ ಥರ ಕಲಿಸ್ಬೇಕು.
ನಾದ್ಕೋಬೇಕು. ನಾದೋದು ಹೇಗೆ?
ಹಾಂ.
ನಾದೋದು ಹೇಗೆ ಹೇಳಿ.
ಅದೇ ಮೆತ್ತಗೆ ತೆಳುವಾಗಿರ್ಬೇಕು.
ಹೆಂಗಪ್ಪ ನಾದೋದು? ನಾನು ಹೇಳ್ಕೊಟ್ಟಿದ್ದೀನಿ. ಈ ಮಧ್ಯ ಈ ಭಾಗ ಇದೆಯಲ್ಲ, ಈ ಪಾರ್ಟು, ಈ ಜಾಗ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಹಿಂಗೆ ಮಾಡ್ಬೇಕು ಹಿಂಗೆ.
ಹಿಂಗಾ?
ಹಾಂ, ಎಸ್, ಕರೆಕ್ಟ್ ಕರೆಕ್ಟಪ್ಪ. ಫೈನಲಿ ಕಲ್ತ್ಕೊಂಡ್ರಪ್ಪ.
ಹ್ಞೂನಮ್ಮ.
ಈ ಥರ ಮಾಡೋದಿಲ್ಲಲ್ಲ ಯಾವಾಗಲೂ ನೀನು ರಮೇಶ?
ಇಲ್ಲ, ಮಾಡಲ್ಲ.
ಇದು ಕೆಳಗಡೆ ಬಂದ್ಬಿಡ್ಬಾರ್ದು, ಮನೆಯಿಂದ ಕೆಳಗಡೆ ಗಾದ್ದು ಪಿಂಗಾಣಿ ಬೋಲ್
ಹಿಡ್ಕೊಂಡಿದ್ದೀನಿ ಪಿಂಗಾಣಿ ಮಂಜು.
ಏನು ಹೊಡೆದು ಗಿಡ್ದು ಹಾಕ್ಬಿಡ್ತೀನಿ ನಾನು ಬೋಲ್ನ, ಹುಷಾರು.
ಇಲ್ಲಮ್ಮ, ನಾನು ಹೊಡೆದಾಕಲ್ಲ ಆಮೇಲೆ.
ಅಲ್ಲಿ ಇಟ್ಕೊಂಡು ತುದಿಲಿ ಹಾಕೊಂಡು ಆಮೇಲೆ ಇದು ಮಾಡಿ. ನನ್ನ ಬೋಲ್ ನಾನು ತುಂಬ ಪ್ರೀತಿಯಿಂದ ತಂದಿಟ್ಕೊಂಡಿರೋ ಬೋಲ್ ಇದು.
ಹೌದಮ್ಮ, ಅದೇ ಗೊತ್ತು ನನಗೆ, ಅದಕ್ಕೆ ಕೈಯಲ್ಲಿ ಹಿಂಗೆ ಹಿಡ್ಕೊಂಡಿದ್ದೀನಿ.
ಗೊತ್ತಾಯ್ತು, ಇದು ನನಗೆ ಗಿಫ್ಟ್ ಬಂದಿದ್ದು ಬೋಲ್ ಇದು.
ಹೌದಾ? ಎಲ್ಲಿಂದ?
ಎಲ್ಲಿಂದ ಅಂದರೆ ಯಾಕೆ ಡೌಟಾ? ಯಾರ ಕೊಟ್ಬಿಡ್ತಾರೆ ನನಗೆ ಅಂತನಾ?
ಹಂಗಲ್ಲಮ್ಮ, ಗಿಫ್ಟ್ ಕೊಟ್ಟರು ಅಂದ್ರೆ ಎಲ್ಲಿಂದ, ಯಾವ ಕಡೆ, ಸ್ಕೂಲಿಂದನಾ?
ಗಿಫ್ಟ್. ಹ್ಞೂ. ಕೆಲ್ಸಕ್ಕೆ ಹೋಗೋವಾಗ ನನಗೆ ನಮ್ಮ ಫ್ರೆಂಡ್ ಒಬ್ಬರು ಯಾರೋ ಗಿಫ್ಟ್ ಕೊಟ್ಟಿದ್ದು ಅದು.
ಹಾಂ, ಹೌದಾ?
ಅದೇ ಕೇಳಿದ್ದು.
ಇದು
ಏನು?
ಕ್ರಿಸ್ಮಸ್ಸಲ್ಲಿ ಇದು ಸ್ಯಾಂಟಾ ಕ್ಲಾಸ್ ಅಂತ ಆಡ್ತಾರೆ ನೋಡು ಆಟ.
ಹಾಂ.
ಎಲ್ಲ ಒಬ್ರು ಗಿಫ್ಟ್ ಕೊಡೋದು, ಏಂಜಲ್ಲು ಸ್ಯಾಂಟಾ ಕ್ಲಾಸ್ ಅಂತ.
ಹಾಂ ಹಾಂ.
ಸ್ಯಾಂಟಾ ಕ್ಲಾಸ್ಗಳೆಲ್ಲ ಏಂಜಲ್ಸ್ಗೆ ದುಡ್ಡು ಕೊಡಬೇಕು, ಗಿಫ್ಟ್ ಗಿಫ್ಟ್ ಸಾರಿ, ದುಡ್ಡಿಲ್ಲ, ಗಿಫ್ಟು.
ಒಬ್ಬೊಬ್ರಿಗೆ ಒಬ್ಬೊಬ್ರಿಗನಾ?
ಹ್ಞೂ, ಒಬ್ಬರಿಗೆ ನಾವು ಸ್ಯಾಂಟಾ ಆಗಿದ್ರೆ ಇನ್ನೊಬ್ಬರಿಗೆ ನಾವು ಏಂಜಲ್ ಆಗಿರ್ತೀವಿ, ಓಕೆನಾ?
ಹಾಂ, ಹಂಗೆ. ಹಾಂ
ನಾ ಗಿಫ್ಟ್, ನಾನು ಏಂಜಲ್ ಆದರೆ ನನಗೆ ನನ್ನ ಸ್ಯಾಂಟಾ ಗಿಫ್ಟ್ ಕೊಡ್ತಾರೆ.
ಹಾಂ.
ನಾನು ಸ್ಯಾಂಟಾ ಆದರೆ ಇನ್ನೊಬ್ಬರಿಗೆ ನಾನು ನನ್ನ ಏಂಜಲ್ ಯಾರಿದ್ದಾರೆ ನೋಡ್ಕೊಂಡು ಅವ್ರಿಗೆ ನಾನು ಗಿಫ್ಟ್ ಕೊಡಬೇಕು, ಆ ಥರ.
ನೀನು ಹೌದಾ?
ಆವಾಗ ಇದು ನನಗೆ
ಹಾಂ, ಗಿಫ್ಟ್ ಬಂದಿದ್ದಾ?
ಗಿಫ್ಟ್ ಕೊಟ್ಟರು. ಈ ಬೌಲ್ ಎರಡು ಬಂದು ಎರಡು ಕೊಟ್ಟಿದ್ದಾರೆ.
ನೋಡಮ್ಮ, ನಾನಿದ್ದೀನಿ.
ಹಿಂಗೆ ಒಂದು ಒಂದು ನೀವು ನಿಪ್ಪಟ್ಟು ಎತ್ಕೊಂಡು ತಟ್ಟು ನೋಡಿ ಹೆಂಗೆ ಬರ್ತದೆ. ಮನೆ ರಾಗಿ ಹಿಟ್ಟು ಕಲ್ಸಿದ್ರೆ ಹಂಗೆ ಕಲ್ಸ್ಬಿಟ್ರೆ ಅಷ್ಟೇ, ಅದು ಆ ಎಲ್ಲ ಒಡೆದು ಒಡೆದು ಹೋಗುತ್ತದು.
ಇಲ್ಲ ಇಲ್ಲ, ಎಲ್ಲ ಕಲಿಬೇಕು, ಏನು ಮಾಡೋದು? ಅಷ್ಟು ಮಾತ್ರ ಕಲ್ತು ಮಾಡ್ತಾ ಇದ್ದೀನಲ್ವಾ?
ಹೌದು ನಿಜ, ಅಷ್ಟು ಮಾತ್ರ ಕಲಿತು ಮಾಡ್ತಾ ಇದ್ದಾರಲ್ಲ. ಬಿಡೋಕ್ಕಾಗತ್ತಾ ಎಣ್ಣೆಲಿ ನೋಡಿ? ಹಾಂ, ನನಗನ್ಸುತ್ತೆ ಸಾಕಾಗುತ್ತೆ ಅಂತ ಅನ್ನಿಸ್ತೈತೆ. ಇನ್ನೂ ನೀರು ಹಾಕ್ಬಿಟ್ರೆ ನೀವು ಬಳ ಬಳ ಅಂತ ಬರುತ್ತೆ.
ಹಾಂ, ಹೌದು.
ಏನೋ ನಾದ್ಬೇಕು ಇನ್ನೊಂದು ಸ್ವಲ್ಪ.
ಸ್ವಲ್ಪ ಹೊತ್ತು ಬಿಡೋಣ, ಒಂದು 10 ನಿಮಿಷ.
ನಾದ್ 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 ನಾದ್. ಪೈಲ್ವಾನ್ ಅಂತ ಹೇಳ್ತೀರಿ, ಇಷ್ಟೇನಾ ಶಕ್ತಿ ಇರೋದು? ನಾದ್ಬೇಕು.
ಹ್ಞೂ, ನಮ್ಮ ನಾದದಕ್ಕೇನಂತ ನಾದ್ತೀನಿ. ನಾದ್ಬಿಟ್ಟೆ ಮಾಡ್ತೀನಮ್ಮ, ಸರಿನಾ?
ಅಲ್ಲ, ನನ್ನ ಹತ್ರ ಬಾಯಿ ಬಿಟ್ಟು ಹೇಳ್ಬಿಟ್ಟಿದ್ದಾರಲ್ಲ ಪೈಲ್ವಾನು, ನಾನು ಪೈಲ್ವಾನ್ ಇದೆಲ್ಲ ಮಾಡಿದ್ದೀನಿ ಅಂತ, ಏನಂದ್ರೆ ಗರಡಿಗೆಲ್ಲ ಹೋಗಿದ್ದೀನಿ ಅಂತ.
ಮಾಡಿದ್ದೀನಿ. ಹೌದಮ್ಮ.
ಪೈಲ್ವಾನ್ ಆಗಿದ್ಕೊಂಡು ಇಷ್ಟೇನಾ?
ಏನು ಪೈಲ್ವಾನ ಅವಾಗ ಮಾಡಿದ್ದು, ಇವಾಗ ಎಲ್ಲಿ ಮಾಡೋಕ್ಕಾಗುತ್ತೆ? ಇವಾಗ ಎಲ್ಲ ವಯಸ್ಸಾಯಿತು ಅಲ್ಲ.
ಯಾರಿಗೂ ವಯಸ್ಸು ಅಲ್ಲೇ ಇರೋಲ್ಲ ರಮೇಶು, ಹೋಗ್ತಾ ಇರುತ್ತೆ ಏಜು.
ಹ್ಞೂ, ಏನು ಮಾಡೋಣ, ನಮ್ಮ ಕೈಗೆ ಆದಷ್ಟು ನಾದ್.
ಆದರೆ ಆದಷ್ಟು ನಾದಬೇಕು, ಅದು ಫೀಲ್ ಮಾಡ್ಕೋಬಾರ್ದು. ಒಂದು ಚೆನ್ನಾಗಿರ್ತದಲ್ಲ ಒಂಥರ. ಎಲ್ಲ ಲೈಫು ಎಲ್ಲ ಥರ ಏಜನ್ನು ಎಂಜಾಯ್ ಮಾಡಬೇಕು ಅಂತ ನಾನು ಹೇಳ್ತೀನಿ.
ಹೌದು, ಕರೆಕ್ಟ್.
ಚಿಕ್ಕ ವಯಸ್ಸಲ್ಲಿದ್ದಾಗ ಅದು ಚೆನ್ನಾಗಿತ್ತು, ಈ ಏಜು ಇದು ಚೆನ್ನಾಗಿರ್ತದೆ.
ಹ್ಞೂ, ಆವಾಗೂ ಚೆನ್ನಾಗಿ,
ಮತ್ತೆ ಅದೇ ಯಂಗ್ ಏಜೇ ಚೆನ್ನಾಗಿದೆ, ಏನು ಚೆನ್ನಾಗಿರಲ್ಲ ಅದು ಚಿಕ್ಕ ವಯಸ್ಸದು ಮತ್ತೆ.
ಆವಾಗ ಚಿಕ್ಕ ವಯಸ್ಸು ಚೆನ್ನಾಗಿತ್ತು ಆವಾಗಂತ, ಇವಾಗ ಬರೋದಿಲ್ಲ, ಏನು ಮಾಡೋದು?
ಹ್ಞೂ ಹ್ಞೂ ಅಲ್ಲ, ನಾನು ಅದೇ ಹೇಳಿದ್ದು, ಎಲ್ಲ ಥರ ಏಜನ್ನು ಎಂಜಾಯ್ ಮಾಡಬೇಕು.
ಹೌದು, ಇರೋಕ್ಕಾಗೋದಿಲ್ಲ.
ಒಂದೇ ಥರ ಇರಬೇಕು ಅಂದರೆ ಅಲ್ಲ, ಒಂದೇ ಥರದ ಚೆನ್ನಾಗೂ ಇರಲ್ಲ ಅಲ್ವಾ?
ಹೌದು,
ಹ್ಞೂ, ಚೇಂಜ್ ಬೇಕು, ಚೇಂಜ್ ಬೇಕು, ಚೇಂಜ್ ಚೇಂಜ್.
ಜನ ಬೆಳೆದ್ವೆ ಅಲ್ಲ, ಕಾಲ ಬದಲಾಗ್ತಾ ಇದ್ದಂಗೆ ಜನನೂ ಬದಲಾಗ್ತಾ ಇರ್ತಾರೆ.
ಜನ ಹ್ಞೂ ಹ್ಞೂ ಹಾಂ, ಅದು ಏನಕ್ಕೆ ಏನೋ ಮಾತಾಡ್ತಾರೆ.
ಅಲ್ಲ ನೀನೇ.
ಓಕೆ, ಇದು ಮುಚ್ಚಿಟ್ಬಿಡಿ ಒಂದು ನಿಮಿಷ. Okay, just close it. ತಟ್ಟೆ ಮುಚ್ತೀಯಾ?
ಹಾಂ,
ಎಸ್. ಹಾಂ, ಎಷ್ಟು ನಿಮಿಷ ಬಿಡಬೇಕು ಈ ಥರ?
ಒಂದು 5 ನಿಮಿಷ
ಬಾಣಲಿ ಇಟ್ಟಿದೆ, ಎಣ್ಣೆ ಹಾಕಿದೆ.
ಇಟ್ಟಿದ್ದೀನಿ.
ಎಣ್ಣೆ ಕಾದಿದೆಯಾ?
ಹಾಂ, ಒಸ್ಬಿಡ್ತಾ
ಹೆಂಗೆ ಅನಿಸ್ತದೆ ನಿಮಗೆ?
ಇಲ್ಲ, ಮೆತ್ತಗೆ ಹಿಂಗೆ ಇಷ್ಟಿರಬೇಕು.
ಅಲ್ಲ, ಎಣ್ಣೆಗೆ ಹಾಕಿದ್ರೆ ಒಂದು ಸಣ್ಣದು. ಅಯ್ಯೋ, ಅಷ್ಟು ದಪ್ಪ ತೊಗೋಬಾರ್ದು. ಅಯ್ಯಪ್ಪ, ಚಿಕ್ಕದಿನ. ಹ್ಞೂ, ಕೈಲಿ ತಟ್ಬಿಟ್ಟು ಹಾಕಿ ನೋಡಿ ಹೆಂಗಿದೆ. ಒಲೆ ಮೇಲೆ ಎಣ್ಣೆ ಕಾದಿದೆ ಅನ್ನಿಸ್ತಿದೆ ನನಗೆ. ಹ್ಞೂ, ಹೆಂಗೆ ತಟ್ತಾ ಇರೋದು? ತುಂಬ ದಪ್ಪ ಇರಬಾರ್ದು ಹೇಳಿದ್ದೀನಿ, ತೆಳ್ಳಗಿರಬೇಕು ನಿಪ್ಪಟ್ಟು ಯಾವಾಗಲೂ. ಹ್ಞೂ, ಇದಕ್ಕೆ ಎಲೆ ತೊಗೋಬೇಕು ಅಂತ ಹೇಳಿದ್ದೆ ಆಗಲೇ. ಬಾಳೆ ಎಲೆ ಮೇಲೆ ಮಾಡಿದೆ, ಕೊಟ್ಟಲ್ಲ ಬಾಳೆ ಎಲೆ, ಯೂಸೇ ಮಾಡಲಿಲ್ಲ. ಹ್ಞೂ, ದಪ್ಪ ಇದೆ ಸುತ್ತ ಸುತ್ತ. ಫಸ್ಟು ಪ್ರೆಸ್ ಮಾಡ್ಕೊಳ್ಳಿ ಹೇಳ್ತೀನಿ. ಸುತ್ತ ಸುತ್ತ. ಹಾಂ, ಮತ್ತೆ ಏನಾಯ್ತು Ramesh, ಮತ್ತೆ ತೆಗೆದ್ಬಿಟ್ಟೆ?
ಎಣ್ಣೆ ಹಾಕಿಲ್ಲ.
ಅದು ಗಟ್ಟಿ ತುಂಬ ಇದೆಲ್ಲ, ಗಟ್ಟಿ ಇದೆಲ್ಲ.
ಇಲ್ಲ, ಇಷ್ಟಿರಬೇಕು.
ತುಂಬ ತೆಳ್ಳಗೆ ಮಾಡಬಾರ್ದು, ಮತ್ತು ತುಂಬ ದೊಡ್ಡದು ಬೇಡ, ಎತ್ತಕ್ಕಾಗಲ್ಲ, ಕಷ್ಟ ಆಗುತ್ತೆ.
ಹ್ಞೂ.
ಸ್ವಲ್ಪ ದಪ್ಪನೇ ಇರಲಿ, ಚೆನ್ನಾಗಿರ್ತದೆ ಅಂತ. ಹ್ಞೂ, ಸಾಕು, ತೆಗೆದಾಕಿ ಇವಾಗ. ಈ ಕಡೆ ಪ್ರೆಸ್ ಮಾಡಬೇಕಿತ್ತು, ಈ ಸೈಡ್, ಈ ಸೈಡ್. ಹಾಂ, ಅದು ಪ್ರೆಸ್ ಹಂಗಲ್ಲ ಹಂಗಲ್ಲ, ಒಳಗಡೆ ಒಳಗಡೆಗೆ ಒಳಗಡೆಗೆ. ಹಾಂ, ಹಂಗೆ ಹಂಗಿದೆಯಾ?
ಹ್ಞೂ.
ಹ್ಞೂ, ಎಣ್ಣೆ ಕಾದಿದೆ, ನಿಧಾನ. ಹಿಂಗೆ ಬರ್ತದೆ ನೋಡೋಣ, ಹಿಂಗೆ ಬರ್ತೆ. ಓ, ಚೆನ್ನಾಗಿ ಬರ್ತದೆ, ಹೊಡ್ಕೊಳ್ತಾ ಏನಿಲ್ಲ, ಚೆನ್ನಾಗಿ ಬರ್ತಾಯಿದೆ.
ಹ್ಞೂ.
ಹ್ಞೂ, ಹಾಂ, ಇನ್ನೊಂದು ತಟ್ತೀರ ಇವಾಗ?
ಹೌದು. ಇನ್ನೊಂದು.
ಇನ್ನೊಂದು ತಟ್ಟು ತೋರಿಸಿ ನೋಡೋಣ ಹೇಗೆ ತರ್ತೀರಾ. ಉಂಡೆ ಎಷ್ಟು ದಪ್ಪ ತೊಗೊಂಡಿದ್ದೀರಾ?
ಸ್ವಲ್ಪ ಸ್ವಲ್ಪ ಚಿಕ್ಕದು.
ಹ್ಞೂ, ಸುತ್ತ ಸೀಳ್ಕೊಳ್ದಂಗೆ ನಿಧಾನವಾಗಿ ಕ್ಲೋಸ್ ಮಾಡಬೇಕದೆಲ್ಲ.
ಹೌದು.
ಈ ಕಾಳುಗಳು ಹಾಕಿರೋದಕ್ಕೆ ಕಿತ್ಕೊಳ್ತಾ ಇದ್ದದು ನಿಮಗೆ.
ಹಾಂ, ಹೌದು.
ತುಂಬ ದಪ್ಪ ಆಯಿತು ಅನಿಸ್ತಾ ಇದೆ. ಸ್ವಲ್ಪ ಸಣ್ಣ ತೆಳುವು ಇರಬೇಕು ನಿಪ್ಪಟ್ಟು. ಅಯ್ಯೋ, ಇಷ್ಟು ದಪ್ಪ ಮಾಡಿದ್ರೆ ತಿನ್ನೋದು ಹೇಗೆ?
ಗರಂ ಗರಂ ಅಂತ ಇರುತ್ತೆ.
ಅಲ್ಲ, ಸ್ವಲ್ಪ ತೆಳುವಿರ್ಬೇಕಲ್ವಾ, ತುಂಬ ದಪ್ಪ ಆದರೆ ಚೆನ್ನಾಗಿರಲ್ಲ ಒಳ್ಳೆ. ಹ್ಞೂ, ಸುತ್ತ ಎಲ್ಲ ಪ್ರೆಸ್ ಮಾಡಿ ನೀಟಾಗಿ, ಎಲ್ಲೂ ಒಡ್ಕೋಬಾರ್ದು ತುದಿ ಎಲ್ಲ. ಇದನ್ನು ತಿರುಗಿಸ್ಬೇಕು. ತಿನ್ಕೊಂಡಿದ್ದು. ಹ್ಞೂ, ಇನ್ನೊಂದು ಹಾಕ್ಬೋದು ಪಕ್ಕದಲ್ಲೇ, ಇನ್ನೊಂದು ಹಾಕ್ಬೋದು. ಇದು ಟೈಟ್ ಆಗ್ಬಿಟ್ಟಿದೆ ಇದು. ಹ್ಞೂ, ಹೆಂಗೆ ತೆಗಿತೀರಾ? ತೆಗೀರಿ ಅದನ್ನು ನೋಡೋಣ. ಬಂತ ಕೈಗೆ? ಹ್ಞೂ, ಎಸ್. ಇವಾಗ ಹಾಕಿದ್ದು ಮುಟ್ಟಬಾರ್ದು.
ಹೌದು, ನಮ್ಮನೆ ಬಾಂಡಿ ಚಿಕ್ಕದಿರೋದು.
ಏನಾಗಲ್ಲ ಅಯ್ಯಪ್ಪ, ನಾವು ಎಷ್ಟಿದ್ದೀವಿ? 3 ಜನ ಇದ್ದೀವಿ, ಸಾಕು ಬಾಂಡ್ಲಿ.
ಹ್ಞೂ.
ಇನ್ನು ಎಷ್ಟು ಮಾಡ್ಕೊಂಡು ತಿಂತೀವಿ ನಾವು?
ಅದಕ್ಕೆ. ಹ್ಞೂ.
ದೊಡ್ಡ ದೊಡ್ಡದು ನಾವೇನು ಹೋಟ್ಲ ನಡೆಸ್ತಾ ಇದೀವಿ ದೊಡ್ಡ ದೊಡ್ಡ ಇಟ್ಕೊಳ್ಳೋಕೆ? ಮತ್ತು ಚಿಕ್ಕದೇ ಸಾಕು. ಫೀಲ್ ಮಾಡ್ಕೋಬಾರ್ದು, ಚಿಕ್ಕದಿದೆ ನಮ್ಮ ಮನೇಲಿ ಚಿಕ್ಕದಿರೋದು, ನಮ್ಮ ಮನೇಲಿ ಚಿಕ್ಕದಿರೋದು ಅಂತ.
ಹಂಗಲ್ಲ, ಇರೋದು ಹೇಳ್ತಾ ಇದ್ದೀನಿ.
ಇಲ್ಲಿ ಪರವಾಗಿಲ್ಲ, ಏನು ತಪ್ಪಿಲ್ಲ. ಚಿಕ್ಕದಿದ್ರೆ ಏನು ತಪ್ಪಂತ ನಿಮ್ಗೆ ಅನಿಸ್ತೈತೆ? ದೊಡ್ಡದು ಬೇಕಾ? ದೊಡ್ಡದು ತೊಗೋಬೇಕಾ?
ಬೇಡ ಬೇಡ.
ಮತ್ತೆ ಚಿಕ್ಕದಿದೆ, ಚಿಕ್ಕದೇ ಪರವಾಗಿಲ್ಲ, ಏನು ತಪ್ಪೇನಿಲ್ಲ ಅದರಲ್ಲಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀವಿ ನಮ್ಮ ಮನೇಲಿ. ಬೀತಾ ಇದೆ.
ಬೇಯ್ತಾ.
ಚೆನ್ನಾಗಿ ಬಂದಿದೆ ರಮೇಶು.
ಮೊದಲನೇ ಸಲ ಮಾಡಿದ್ದು.
ಅಲ್ವಾ?
ಮೊದಲನೇ ಸಲ ಮಾಡಿರೋದಲ್ಲ, ಚೆನ್ನಾಗಿ ಬರುತ್ತೆ, ಬಂದಿಲ್ಲ, ಸುಮಾರಾಗಿ ಬಂದಿದೆ. ನೆಕ್ಸ್ಟ್ ಟೈಮ್ ಮಾಡಿದ್ರೆ ಚೆನ್ನಾಗಿ ಮಾಡ್ತೀನಿ. ಇವಾಗ ಇವಾಗ
ಪರವಾಗಿಲ್ಲ, ಚೆನ್ನಾಗೇ ಮಾಡಿದ್ಯಾ, ನನಗೇನೋ ಚೆನ್ನಾಗಿದೆ ಅನ್ನಿಸ್ತೈತೆ. ಚೆನ್ನಾಗಿ ಬಂದಿದೆ. ಈಗ ಅಲ್ಲೇನು ಮಾಡಿದ್ಯಾ?
ಅಲ್ಲಿ ತಟ್ಟಿಕ್ಕಿದ್ದೀನಿ.
ತಟ್ಟಿ ಇಟ್ಟಿದ್ಯಾ? ಎಲ್ಲ ಖಾಲಿ ಆಗೋಯ್ತಾ?
ಆಗೋಯ್ತು. ಸ್ವಲ್ಪನೇ ಮಾಡಿದ್ದು, ನೋಡೋಣ ಹೆಂಗ್ ಬರುತ್ತೆ ಅಂತ.
ಒಂದು 10 ಬಂದಂಗಿದೆ ಅಲ್ವಾ?
ಹಾಂ, ನೋಡೋಣ ಹೆಂಗ್ ಬರುತ್ತೆ ಅಂತ ಮಾಡಿರೋದು.
ಹುಷಾರು ಎಣ್ಣೆಯಿಂದ. ಎಣ್ಣೆ ಎಗರ್ಸ್ಬಿಡ್ಬೇಡಪ್ಪ ಮೈ ಮೇಲೆ.
ಇಲ್ಲಮ್ಮ, ಎಗರ್ಸಲ್ಲ.
ನಾನು ಒಂದ್ಸತಿ ಎಗರ್ಸ್ಕೊಂಡು ಕೈ ಮೇಲೆಲ್ಲ ಗಾಯ ಆಗ್ಬಿಟ್ಟಿತ್ತು ನಂಗೆ, ಅದಕ್ಕೆ ಭಯ. ಅವಾಗಿಂದ ಎಣ್ಣೆ ಅಂದರೆ ಭಯ ಆಗುತ್ತೆ.
ಹೌದಾ? ಎಲ್ಲಿ ಗಾಯನ ಕಾಣಲಿಲ್ಲ?
ಗಾಯ ನೋಡಿ, ಈಗ ಕೈ ಮೇಲೆ ಆಗಿತ್ತು ಗಾಯ ನನಗೆ.
ಓ, ನೋಡು.
ಯಾವಾಗ ಗೊತ್ತಾ? ಮದ್ವೆಗೆ ಮುಂಚೆ.
ಹೌದಾ?
ಹ್ಞೂ.
ನಂಗೆ ಗೊತ್ತೈತಿದ್ರೆ ನನ್ನ ಮದುವೆ, ನಾನು ಯಾಮಾರ್ಸ್ಬಿಟ್ಟು ಮದುವೆ ಆಗಿದೀಯಾ? ಹಾಂ.
ಗಾಯ ತೋರಿಸ್ಬೇಕಾಗಿತ್ತ ಮದುವೆಗೆ ಮುಂಚೆ ಹಾಗಾದ್ರೆ? ಗಾಯ ತೋರಿಸಿದ್ರೆ ಏನು ಮಾಡ್ತಿದ್ದೆ? ಏನು ಮಾಡ್ತಿದ್ದೆ?
ಮೂರು ಹಾಕ್ಬಿಡ್ತೀನಿ.
ಅಲ್ಲ, ನಾನು ಏನೋ ಕೇಳ್ತಾ ಇದ್ದೀನಪ್ಪ, ನಾನೇನೋ ಕೇಳ್ತಾ ಇದ್ದೆ. ನಿಮಿಷ ಇರೋ, ಅದು ಆಗಲಿ. ಅದು ಅದಕ್ಕೆ ಕಟ್, ಅದು ಒಂದು ಬೆಂದ ಮೇಲೆ ಇನ್ನೊಂದು ಹಾಕ್ಬೇಕಲ್ವಾ?
ಹೌದು.
ನಾನು ಏನು ಹೇಳಿದೆ? ಮೇಲೆ ಮೇಲೆ ಬರಬೇಕದು, ಕಡ್ಕೊ ಸ್ವಲ್ಪ. ಸುತ್ತ ಗಾಯ ನೋಡಿದ್ರೆ ಮದುವೆ ಆಗ್ತಿರ್ಲಿಲ್ಲ ಹಾಗಾದ್ರೆ?
ಹಾಂ.
ಹಾಂ.
ಯಾಮಾರ್ಸ್ಬಿಟ್ಟು ಮದುವೆ ಆಗಿದ್ದೀರಾ, ಮದುವೆ ಆಗಿ ಯಾಮಾರ್ಸ್ತಿದ್ದೀರಾ ನನಗೆ ನೀವು.
ಹ್ಞೂ, ಹೌದು. ಗಾಯ ಆಗಿರೋ ಹುಡುಗಿರೆಲ್ಲ ಕೊಟ್ಟು ಮದುವೆ ಮಾಡ್ಬಿಟ್ಟಿದ್ದಾರೆ.
ನೋಡು ಹೆಂಗಾಯ್ತು. ಹಾಂ.
ಹಂಗೆ.
ಹಾಂ, ನೋಡು ಮಂಜು, ತೇಲ್ತು.
ಹಾಂ, ಇನ್ನೊಂದು ಹಾಕ್ಬಿಡಪ್ಪ ಇವಾಗ. ಅದು ಹಾಕ್ಬಿಡೋದು. ಎಸ್, ಪರ್ಫೆಕ್ಟ್. ಅದು ಮುಟ್ಟಬಾರ್ದು, ಮುಟ್ಟಬಾರ್ದು, ಮುಟ್ಟಬಾರ್ದು. ಈಗ ಅದು ಬೇಯೋವರೆಗೂ, ಅದು ಬೆಂದ ಮೇಲೆ ತೇಲುತ್ತಲ್ಲ, ಆವಾಗ ತಿರುಗಿಸ್ಬೇಕು ನಾವು ಯಾವಾಗಲೂ, ಇಲ್ಲಾಂದರೆ ಹೊರ್ಟೋಗುತ್ತದೆ.
ಆವಾಗ ಚೆನ್ನಾಗಿ ಬಂದಿದೆ. ಮೊದಲನೇ ಟೈಮ್ ಮಾಡ್ತಾ ಇರೋದು.
ಯಾವುದು ಒಡೆದಿಲ್ಲ ಅಲ್ವಾ?
ಯಾವುದು ಹೊಡೆದಿಲ್ಲ. ಕಡಲೆ ಬೀಜ ಇರೋದ್ರಿಂದ ಸ್ವಲ್ಪ ಇದೆಲ್ಲ
ಕಡಲೆ ಬೀಜ ಇನ್ನು ಅದು ಒಂದೆರಡಾಗಿ ಮಾಡಬೇಕಾಗಿತ್ತು. ಅದು ಬಂದು ಏನು ಮಾಡಬೇಕು ಅಂದರೆ, ಈ ಕಲ್ಲಿದೆಯಲ್ಲ, ಒಂದು ಒಂದೆರಡು ನಾನು ಹೇಳ್ದೆ ಆವಾಗಲೇ.
ಕೈಯಲ್ಲಿ ಕಲ್ಲಲ್ಲಿ ಇದು ಮಾಡ್ಬಿಟ್ಟಿದೆ. ಒಂದೆರಡು.
ಪರವಾಗಿಲ್ಲ.
ನೆಕ್ಸ್ಟ್ ಟೈಮ್ ಮಾಡೋಣ ಬಿಡಂಗೆ.
ಸಾಕತ್ತಾಗಿ ಬಂದಿದೆ ನಿಪ್ಪಟ್ಟು, ಸೂಪರ್.
ಟೇಸ್ಟ್ ನೋಡ್ತಾ ಇದ್ದೀನಿ ಮಂಜು. ಮುರು ಮುರು ಅಂತಿದೆ.
ಹೆಂಗೆ ಅನ್ನಿಸ್ತಾ ಇದೆ ರಮೇಶ?
ಒಂದು ನಿಮಿಷ ತಡ್ಕೊ.
ಹ್ಞೂ ಹ್ಞೂ
ಸೂಪರ್ ಆಗಿದೆ. ಖಾರ, ಉಪ್ಪು, ಖಾರ ಎಲ್ಲ ಕರೆಕ್ಟಾಗಿದೆ. ತುಂಬ ಚೆನ್ನಾಗಿ ಬಂದಿದೆ.
ಗರಿ ಗರಿಯಾಗಿದೆಯಾ? ಸಾಫ್ಟಾಗಿ ಒಳಗಡೆ
ಗರಿ ಆಗಿದೆ, ಸಾಫ್ಟ್ ಆಗಿದೆ. ನಾನು ಮಾಡಿದ ನಿಪ್ಪಟ್ಟು ನೋಡಿದ್ರಲ್ಲ, ಹೇಗಿದೆ ಅಂತ ಹೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್.